ನಮಸ್ಕಾರ. ಇವತ್ತು RCBಗೆ ಸಂಬಂಧಪಟ್ಟ ಹಾಗೆ ಒಂದು ಕ್ವಿಕ್ ಅಪ್ಡೇಟ್ ಅನ್ನು ನೀಡುವಂತಹ ಸಮಯ. ನಿಮಗೆ ಹೇಳಲೇಬೇಕು ಈ ವಿಚಾರವನ್ನ ಅಂತ ಈ ಒಂದು ಕ್ವಿಕ್ ವಿಡಿಯೋನ ಮಾಡ್ತಿರೋದು. ಅದೇನು ಅಂತಂದ್ರೆ, RCB ಫ್ಯಾನ್ಸ್ಗೆ ಒಂದು ಗುಡ್ ನ್ಯೂಸ್, ಒಂದು ಗುಡ್ ಹಿಂಟ್ ಅಂತ ಹೇಳ್ಬೋದು. ಅದು ಬಂದಿರೋದು ನಮ್ಮ ಮೆಂಟರ್ DK ಕಡೆಯಿಂದ. ಎರಡು ವಿಚಾರ ಇದೆ. ಎರಡು ವಿಚಾರವನ್ನು ಕಂಪ್ಲೀಟ್ ಆಗಿ ಕೇಳಿಸ್ಕೊಳ್ಳಿ. ಯಾಕಂದ್ರೆ ಇವತ್ತು ಕ್ರಿಕ್ ಬಸ್ ನ ಒಂದು ಲೈವ್ ಅಲ್ಲಿ ಅವರು ಕ್ವಶನ್ ಅಂಡ್ ಆನ್ಸರ್ ಸೆಷನ್ ಇತ್ತು. ಸೊ ಪ್ರಶ್ನೆಗಳನ್ನ ಕೇಳಿದಾಗ ಅದಕ್ಕೆ ಉತ್ತರ ಕೊಡ್ತಾ ಇದ್ರು DK. So ಇದರಲ್ಲಿ ಬಹಳ ಮುಖ್ಯವಾಗಿ ಕೇಳಿರುವಂತಹ ಎರಡು ಪ್ರಶ್ನೆಗಳಿದೆ. ಸೊ ಅದರಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಈ ಆಕ್ಷನ್ ಟೇಬಲ್ ನಲ್ಲಿ DK ಇರ್ತಾರೆ ಅನ್ನೋದು ಮೊನ್ನೆ ಮೀಟಿಂಗ್ ಅಲ್ಲಿ ಹಾಜರಾಗಿದ್ರಲ್ಲೇ ನಿಮಗೆ ಗೊತ್ತು. ಅದಕ್ಕೆ ಒಂದು ವಿಡಿಯೋ ಮಾಡಿದ್ವಿ. ಸೊ ಈ ಬಾರಿಯ ಆಕ್ಷನ್ ಟೇಬಲ್ ಅಲ್ಲಿ RCBಯ ಪರವಾಗಿ ಮೆಂಟರ್ DK ಇರ್ತಾರೆ. ಇದೇನಂತಂದ್ರೆ, ಇಷ್ಟು ವರ್ಷಗಳ ಕಾಲ ಕ್ರಿಕೆಟ್ಗೆ ಸಂಬಂಧಪಟ್ಟ ಹಾಗೆ ತೀರಾ ಅನುಭವ, ಆಂಡಿ ಫ್ಲವರ್ ಇದ್ರೂ ಕೂಡ ಹಿಂದೆ ಇದ್ದಂತವ್ರು, ಬಟ್ ಇವಾಗ ಅಟ್ ಪ್ರೆಸೆಂಟ್ ಮೊನ್ನೆ ಮೊನ್ನೆವರೆಗೂ ಕೂಡ ಆಡ್ತಿದ್ದಂತವ್ರು ಅಂತಂದ್ರೆ DK. ಜೊತೆಗೆ DKಗೆ ಆ ವೈಬ್ ಗೊತ್ತಿದೆ, ಯಾರ ಟೀಮಿಗೆ ಬರಬೇಕು, ಯಾರ ಟ್ಯಾಲೆಂಟ್ ಲೋಕಲ್ ಇದ್ದಾರೆ, ಯಾರನ್ನ ತಂದ್ರೆ ನಾವು ಕಪ್ ಗೆಲ್ಬಹುದು ಅಂತ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಸ್ಟಾರ್ಟಿಂಗ್ ಅಲ್ಲಿ ಕೇಳಿದ್ದು ಏನು ಅಂತಂದ್ರೆ, ವಿರಾಟ್ ಕೊಹ್ಲಿಗೆ ನೀವು ಒಂದು ಕಿವಿ ಮಾತು ಕೊಡೋದಾದ್ರೆ ಏನ್ ಕಿವಿ ಮಾತು ಹೇಳ್ತೀರಾ, ಏನ್ ಸಜೆಷನ್ ಕೊಡ್ತೀರಾ ಪರ್ತ್ ಟೆಸ್ಟ್ಗೂ ಮುಂಚೆ, ಅಂದ್ರೆ ಮೊದಲ BGT ಟೆಸ್ಟ್ಗೂ ಮುಂಚೆ ಏನ್ ನಿಮ್ ಕಡೆಯಿಂದ ಸಜೆಷನ್ ಬರುತ್ತೆ ಅಂತ. ಅದಕ್ಕೆ DK ಹಿಂಗ್ ಯೋಚನೆ ಮಾಡಿ ಹೇಳ್ತಾರೆ, ಕೊಹ್ಲಿಗೆ ನಾನೊಂದು ಸಜೆಷನ್ ಕೊಡೋದಾದ್ರೆ ಹೇಳ್ತೀನಿ, ಮಗ ನೀನು ಪರ್ತ್ ಟೆಸ್ಟ್ ಬಗ್ಗೆ ಕಂಪ್ಲೀಟ್ ಆಗಿ ನೀನು ಫೋಕಸ್ ಇಡು, ಆಸ್ಟ್ರೇಲಿಯಾಗೆ ಹೇಗೆ ಟ್ಯಾಕಲ್ ಮಾಡೋದು, ಅಟ್ಯಾಕ್ ಮಾಡೋದು ಅಂತ. ಆಕ್ಷನ್ ಬಗ್ಗೆ ತಲೆ ಬಿಸಿ ಬಿಡು, ನಾವು ಒಂದು ಬೆಸ್ಟ್ ಟೀಮ್ ಅನ್ನ ಪಿಕ್ ಮಾಡ್ತೀವಿ, ಅದು ಕೂಡ ಕಪ್ ಗೆಲ್ಲುವಂತ ಟೀಮ್, ಪಕ್ಕಾ ಟೀಮ್ ಅನ್ನ. ಈ ಸಲ ಯಾವುದೇ ರೀತಿಯಾಗಿ RCB ಅಭಿಮಾನಿಗಳು ಯಾರೇ ಹತಾಶರಾಗೋ ನಿರಾಸೆ ಆಗುವಂತ ಟೀಮ್ ಪಕ್ಕಾ ಪಿಕ್ ಆಗಲ್ಲ. ಒಂದು ಬೆಸ್ಟ್ ಟೀಮ್ ಅನ್ನ ಅಥವಾ ಬೆಸ್ಟ್ ಓವರ್ ಆಲ್ ಒಂದು 20-22 ಜನರ ಟೀಮ್ ಅನ್ನ ನಾವು ಪಿಕ್ ಮಾಡ್ತೀವಿ, ಆಕ್ಷನ್ ಅಲ್ಲಿ ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೀನ್ ಟೆನ್ಷನ್ ಮಾಡಬೇಡ ಅಂತ. ಇದು ನಂಬರ್ 1. ಇನ್ನೊಂದು ಪ್ರಶ್ನೆ ಏನ್ ಕೇಳಲಾಯ್ತು ಅಂತಂದ್ರೆ, ನಿಮಗೆ ಏನಾದ್ರೂ ಒಂದು ಕಷ್ಟ ಪ್ರಾಬ್ಲಮ್ ಅಂತಂದಾಗ ನೀವು ಯಾರಿಗೆ ಬೇಕಾದ್ರೂ ಎನಿ ಟೈಮ್ ಕರೆ ಮಾಡ್ಬೋದು ಅಂತಂದ್ರೆ ಯಾರು ಅಂತ ಫ್ರೆಂಡ್ ಕ್ರಿಕೆಟ್ ವಲಯದಲ್ಲಿ ನಿಮಗೆ ಅಂತ ಫ್ರೆಂಡ್ ಯಾರು ಅಂತ ಅವ್ರಿಗೆ ಪ್ರಶ್ನೆ ಕೇಳಲಾಯ್ತು. ಸೊ ಆಗ ಯೋಚನೆ ಮಾಡುವಂತ DK ತಟ್ ಅಂತ ಹೇಳ್ತಾರೆ, ನನಗಿರುವಂತ ಇಬ್ರು ಬೆಸ್ಟ್ ಫ್ರೆಂಡ್ಗಳು ಅಂತಂದ್ರೆ ಒಂದು ಹಾರ್ದಿಕ್ ಪಾಂಡ್ಯ, ಇನ್ನೊಂದು KL Rahul. ಇದನ್ನ ನೀವು ರೌಂಡ್ ಆಫ್ ಮಾಡ್ಕೊಳ್ಬೇಕು. ಯಾಕಂದ್ರೆ KL ರಾಹುಲ್ಗೆ ನಾನು ರಾತ್ರಿ 2 ಗಂಟೆ ಬೇಕಾದ್ರೂ ಕರೆ ಮಾಡಿ ನನ್ಗೊಂದು ಈ ತರ ಪ್ರಾಬ್ಲಮ್ ಇದೆ ಮಗ, ನೀನ್ ಬರ್ಬೋದಾ ಅಥವಾ ನಿನ್ನ ಹತ್ರ ಹಂಚ್ಕೋಬೋದಾ ಅಂತ ನಾನು ರಾತ್ರಿ 2 ಗಂಟೆಗೂ ಕೂಡ ಹೇಳ್ಬೋದು. ಸೊ ಅಂತ ನನಗೆ ಕ್ಲೋಸ್ ಫ್ರೆಂಡ್ KL Rahul ಜೊತೆಗೆ ಪಾಂಡ್ಯ ಅಂತ ಹೇಳಿದ್ದಾರೆ. ಸೊ ಇವರಿಬ್ರು ಹೆಂಗಂತಂದ್ರೆ ಓಪನ್ ಆಗಿ ನಾನು ಮಾತಾಡ್ತೀನಿ, ನನ್ನ ವಿಚಾರ ಅವ್ರಿಗೆ ಗೊತ್ತು, ಅವ್ರ ವಿಚಾರ ನನಗೆ ಗೊತ್ತಿರುತ್ತೆ. ಸೊ ನಾವು ತುಂಬಾ ಒಳ್ಳೆ ಆ ಒಂದು ವೈಬ್ ಇದೆ ನಮ್ಮಿಬ್ರ ನಡುವೆ. ಸೊ ಹಾಗಾಗಿ ರಾಹುಲ್ ಹಾಗೆ ಪಾಂಡ್ಯ, ಇಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು ರಾಹುಲ್. ಸೊ ಈ ಸಲ RCBಗೆ ರಾಹುಲ್ ಬರ್ತಾರೆ ಅನ್ನೋ ಒಂದು ದೊಡ್ಡ ಬಸ್ ಕ್ರಿಯೇಟ್ ಆಗಿದೆಯಲ್ಲ, ಅದಕ್ಕೆ ಪೂರಕ ಅನ್ನೋ ಹಾಗೆ DK ಅವ್ರು ಹೇಳಿರುವಂತ ಈ ವಿಚಾರ ಒಂಥರ ಗೋಲ್ಡನ್ ವರ್ಡ್ಸ್ ನಮ್ಗೆ. KL Rahul ಅವ್ರು ಬರ್ತಾರೆ, ಯಾಕಂದ್ರೆ ಇಂಥ ಒಬ್ಬ ಫ್ರೆಂಡ್ 2 ಗಂಟೆ ರಾತ್ರಿಗೂ ನಾನು ಕಾಲ್ ಮಾಡಿ ನನ್ನ ಕಷ್ಟಗಳನ್ನು ಹೇಳ್ಕೋಬಹುದು, ನನ್ನ ಭಾವನೆಗಳನ್ನು ಹಂಚ್ಕೋಬಹುದು ಅಂತ ಒಬ್ಬ ಪ್ಲೇಯರ್ ಹೇಳ್ತಾರೆ ಅಂತಂದ್ರೆ, ಅದರಲ್ಲೂ DK ಹೇಳ್ತಾರೆ ಅಂತಂದ್ರೆ, ನಮ್ಮ RCBಯ ಮೆಂಟರ್ ಹೇಳ್ತಾರೆ ಅಂತಂದ್ರೆ, ನೀವು ಲೆಕ್ಕ ಹಾಕಿ ಅವ್ರನ್ನ ಟೀಮಿಗೆ ತಂದ್ರೆ ಇಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಹೇಗಿರುತ್ತೆ, ದಿನೇಶ್ ಕಾರ್ತಿಕ್ಗೆ ಎಷ್ಟು ಬೇಕು ಅಂತ ರಾಹುಲ್. ಸೊ ಇದು ಮತ್ತೊಂದು ಸೂಚನೆ, ಒಂದು ಒಳ್ಳೆ ಹಿಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಆಮೇಲೆ ಕೆಲವು ಚೆನ್ನಾದ್ರೆ RCB ಈ ಸಲ KL ಬರೋದು ಪಕ್ಕ.